ನಮಸ್ಕಾರ. ಇವತ್ತಿನ ವಿಶೇಷವಾದ ಟಾಪಿಕ್ ಏನಪ್ಪ ಅಂದರೆ ಅಂಬರೀಷ್ ಅವರ ಬಗ್ಗೆ. ಅಂಬರೀಷ್ ಅವರು ಹೆಚ್ಚು ಕಡಿಮೆ 70 ಸಿನಿಮಾಗಳಲ್ಲಿ ಪೊಲೀಸ್ ಪಾತ್ರವನ್ನು ಮಾಡಿರುವಂಥದ್ದು. ಒಂದು ಕಡೆ ಒಂದು ಸಂದರ್ಶನದಲ್ಲಿ ಅಂಬರೀಷ್ ಅವರು ಸ್ವತಃ ಹೇಳ್ಕೊಂಡಿರುವಂಥದ್ದು ಏನಪ್ಪ ಅಂದರೆ, ತಾವು 70 ಸಿನಿಮಾಗಳಲ್ಲಿ ಪೊಲೀಸ್ ಪಾತ್ರವನ್ನು ಮಾಡಿರುವಂಥದ್ದು. ಅದರಲ್ಲಿ ಅಂತ ಆಗಿರ್ಬೋದು, ಚಕ್ರವ್ಯೂಹ ಆಗಿರ್ಬೋದು, ಹೀಗೆ ಸಾಕಷ್ಟು ಸಿನಿಮಾಗಳಿರುವಂಥದ್ದು. ಇವರು ಪೊಲೀಸ್ ಪಾತ್ರವನ್ನು ಬಿಟ್ಟಿದ್ದು ಯಾಕೆ ಅಂತಂದರೆ, ಟೈಗರ್ ಪ್ರಭಾಕರ್ ಅವರು ಬಂದಾದಮೇಲೆ ಪೊಲೀಸ್ ಪಾತ್ರಗಳನ್ನು ಅವ್ರು ಮಾಡೋಕ್ಕೆ ಶುರು ಮಾಡಿದರು. ಹಾಗಾಗಿ ಅವರಿಗೆ ಅಂಬರೀಷ್ ಅವರು ದಾರಿ ಮಾಡಿಕೊಟ್ರ ಅಥವಾ ಕೊಟ್ಟರು ಅನ್ನುವಂಥದ್ದು ಒಂದಷ್ಟು ಮಾತುಗಳಿದೆ. ಅದರ ಹೊರತಾಗಿ ಪೊಲೀಸ್ ಪಾತ್ರಗಳನ್ನು ಕನ್ನಡದಲ್ಲಿ ಎಲ್ಲ ಕಲಾವಿದರು ಮಾಡಿದರು. ಅದರಲ್ಲಿ ಪ್ರಮುಖವಾಗಿ ಡೈನಾಮಿಕ್ ದೇವರಾಜ್ ಅವರು ಸಾಕಷ್ಟು ಪೊಲೀಸ್ ಪಾತ್ರವನ್ನು ಮಾಡಿದರು. ಟೈಗರ್ ಪ್ರಭಾಕರ್ ಅವರು, ಸಾಯಿ ಕುಮಾರ್ ಅವರು, ಜೊತೆಗೆ ಶಂಕರ್ ನಾಗ್ ಅವರು, ಇವರಲ್ಲದೆ ಕಿಚ್ಚ ಸುದೀಪ್, ಹೀಗೆ ಕನ್ನಡ ತೆರೆ ಮೇಲೆ ಪೊಲೀಸ್ ಪಾತ್ರ ಆಗಾಗ ಎಲ್ಲ ರೂಪದಲ್ಲೂ ರಾರಾಜಿಸ್ತಿದೆ ಅಂತ ಹೇಳ್ತಾ ನನ್ನ ಈ ಒಂದು ಪುಟ್ಟ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.